ಬೆಳ್ತಂಗಡಿ ತಾಲೂಕಿನ ಬೆಳಾಲು ಕೂಡೋಲು ಕೆರೆ ಕಾಡಿನಲ್ಲಿ ಅನಾಥ ಸ್ಥಿತಿಯಲ್ಲಿ ಮಾರ್ಚ್ ಇಪ್ಪತ್ತೆಂಟರಂದು ಪತ್ತೆಯಾಗಿದ್ದ ನಾಲ್ಕು ತಿಂಗಳ ಹೆಣ್ಣು ಮಗುವಿನ ನೈಜ ಹೆತ್ತವರು ಇದೀಗ ಪತ್ತೆಯಾಗಿದ್ದಾರೆ. ಬೆಳಾಲು ಗ್ರಾಮದ ಬಾಗಿದಡಿ ನಿವಾಸಿ ಇಪ್ಪತ್ತ ಏಳು ವರ್ಷದ ರಂಜಿತ್ ಮತ್ತು ಅದೇ ಊರಿನ ಇಪ್ಪತ್ತ ಎರಡು ವರ್ಷದ ಯುವತಿ ಈ ಮಗುವಿನ ತಂದೆ ಮತ್ತು ತಾಯಿ ಎಂಬುದಾಗಿ ತನಿಖೆ ನಡೆಸಿದ ಪೊಲೀಸರು ಕಂಡುಕೊಂಡಿದ್ದಾರೆ. ಅಕ್ರಮ ಸಂಬಂಧದಿಂದ ಮಗು ಹುಟ್ಟಿದ ಕಾರಣ ಅದನ್ನು ಕಾಡಿನಲ್ಲಿ ತ್ಯಜಿಸಿದ್ದರು ಎಂಬ ವಿಷಯ ಇದೀಗ ಬಹಿರಂಗವಾಗಿದೆ. ರಂಜಿತ್ ಮತ್ತು ಯುವತಿ ಒಂದೇ ಗ್ರಾಮದಲ್ಲಿ ಲಾಡ್ಜ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದು ಇಬ್ಬರ ನಡುವೆ ಪ್ರೀತಿ ಬೆಳೆದಿದೆ. ಯುವತಿಯನ್ನ ಮದುವೆಯಾಗುವ ಭರವಸೆ ನೀಡಿದ ಆತ ಆಕೆಯ ಜೊತೆ ದೈಹಿಕ ಸಂಪರ್ಕ ಮಾಡುತ್ತಿದ್ದ. ಇದರಿಂದ ಯುವತಿ ಗರ್ಭಿಣಿಯಾಗಿದ್ದು ಇದನ್ನು ತಿಳಿಯುತ್ತಲೇ ಆಕೆ ಕೆಲಸ ಬಿಟ್ಟು ಮಂಗಳೂರಿಗೆ ಬಂದು ಬಾಡಿಗೆ ಮನೆಯೊಂದರಲ್ಲಿ ವಾಸವಿದ್ದಳು. ರಂಜಿತ್ನ ನೆರವಿನಿಂದ ಬ್ಯೂಟಿ ಪಾರ್ಲರ್ ಅನ್ನ ನಡೆಸತೊಡಗಿದ್ದಳು. ಹಾಗಾಗಿ ಕಳೆದ ಒಂದು ವರ್ಷ ಎರಡು ತಿಂಗಳಿನಿಂದ ತನ್ನ ಮನೆಗೆ ಹಿಂದಿರುಗಿರಲಿಲ್ಲ. ಇತ್ತೀಚೆಗೆ ಹೆರಿಗೆಯಾಗಿ ಹುಟ್ಟಿದ ಹೆಣ್ಣು ಮಗುವನ್ನ ಸಲಹಲು ಕಷ್ಟಪಡ್ತಾ ಇದ್ಲು. ಮಾರ್ಚ್ ಇಪ್ಪತ್ತೆಂಟರಂದು ಮಗುವಿನ ಸಹಿತ ಬೆಳಾಲು ಕಡೆ ಹೋಗಿದ್ದ ಆಕೆ ರಂಜಿತ್ಗೆ ಕರೆ ಮಾಡಿ ಮಾತನಾಡಲು ಇದೆ ಬಾ ಎಂದು ಹೇಳಿದ್ದಾಳೆ. ಅದರಂತೆ ಆಕೆಯನ್ನು ನೋಡಲು ಹೋಗಿದ್ದ ರಂಜಿತ್ ಬಳಿ ನಾನು ಕರೆನ್ಸಿ ಹಾಕಿಸಿಕೊಂಡು ಬರುತ್ತೇನೆ, ಮಗುವನ್ನ ಸ್ವಲ್ಪ ಹಿಡಿದುಕೊಳ್ಳಿ ಎಂದು ಹೇಳಿ ಮಗುವನ್ನ ಆತನ ಕೈಯಲ್ಲಿ ಕೊಟ್ಟು ನಾಪತ್ತೆಯಾಗಿದ್ದಳು. ಆದರೆ ಎಷ್ಟು ಹೊತ್ತಾದರೂ ಆಕೆ ಬಾರದೇ ಇದ್ದಾಗ ಆತಂಕಗೊಂಡ ರಂಜಿತ್ ಬೇರೆ ಉಪಾಯವಿಲ್ಲದೆ ಮಗುವನ್ನ ಬೆಳಾಲು ಕೂಡೋಲು ಕೆರೆ ಕಾಡಿನ ಮಧ್ಯೆ ಬಟ್ಟೆಯಲ್ಲಿ ಸುತ್ತಿ ಮರದ ಬುಡದಲ್ಲಿರಿಸಿ ಪರಾರಿಯಾಗಿದ್ದ. ಅದೇ ದಿನ ಆ ದಾರಿಯಲ್ಲಿ ಸಾಗುತ್ತಿದ್ದಂತಹ ಬೆಳಾಲು ನಿವಾಸಿ ಗುಲಾಬಿ ಎಂಬಾಕೆ ಕೇಸರಿ ಬಣ್ಣದ ಬಟ್ಟೆಯಲ್ಲಿ ಸುತ್ತಿ ಮರದ ಬುಡದಲ್ಲಿ ಮಲಗಿಸಿದ ಹೆಣ್ಣು ಮಗುವನ್ನ ಕಂಡು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವಿದ್ಯಾ ಶ್ರೀನಿವಾಸ್ ಗೌಡರ ಗಮನಕ್ಕೆ ತಂದಿದ್ದರು. ಅಧ್ಯಕ್ಷರು ಸ್ಥಳಕ್ಕೆ ತೆರಳಿ ಗ್ರಾಮಸ್ಥರಾದ ಪ್ರೇಮ ಕೊಲ್ಪಾಡಿ, ಪ್ರೇಮ ಮಾಯಾ, ಆಶಾ ಕಾರ್ಯಕರ್ತೆ, ಆರೋಗ್ಯ ಇಲಾಖೆ ಸಿಎಚ್ಒ ಅವರ ಸಹಕಾರದಿಂದ ಸ್ಥಳೀಯ ಆರೋಗ್ಯ ಕೇಂದ್ರದಲ್ಲಿ ಮಗುವಿನ ಪರೀಕ್ಷೆ ನಡೆಸಿ ಮಗುವನ್ನ ಪೊಲೀಸರ ಸಮ್ಮುಖದಲ್ಲಿ ಪುತ್ತೂರು ಶ್ರೀ ರಾಮಕೃಷ್ಣ ಆಶ್ರಮಕ್ಕೆ ಒಪ್ಪಿಸಿದ್ದರು. ಬಳಿಕ ಪೊಲೀಸರು ತನಿಖೆ ನಡೆಸಿ ಮಗುವಿನ ಜನ್ಮದಾತರನ್ನ ಗುರುತಿಸಿದ್ದಾರೆ. ಇದೀಗ ಪೊಲೀಸರು ಮತ್ತು ಗ್ರಾಮಸ್ಥರು ಈ ಯುವ ಜೋಡಿಯನ್ನ ರಿಜಿಸ್ಟರ್ ಮದುವೆ ಮಾಡಿಸಿ ಮಗುವನ್ನ ಅವರಿಗೆ ಒಪ್ಪಿಸಿ ರಕ್ಷಣೆ ಮಾಡಿಸಲು ಮುಂದಾಗಿದ್ದಾರೆ ಎಂದು ತಿಳಿದು ಬಂದಿದೆ.